ಸಂಖ್ಯೆ ಮುನ್ನೂರ ನಲವತ್ತಾರು. ಶೀರ್ಷಿಕೆ ಏನು ಹೇಳೋಣ ಗುರು ನಮ್ಮ ಜನಕ್ಕೆ, ವಿಧಿಗರ್ಭ ಸಂಜಾತ. ದೊಡ್ಡ ದೊಡ್ಡ ನಾಯಕರ ಫಾಲೋವರ್ಸ್ ಅಂತ ಹೇಳ್ಕೊತಿರ್ತಾರೆ, ಜೀವನದಲ್ಲಿ ಅವ್ರ ತತ್ವವನ್ನು ಗಾಳಿಗೆ ತೂರ್ತಿರ್ತಾರೆ. ಸಂವಿಧಾನವೇ ನಮ್ಮ ಧರ್ಮ ಅಂತ ಹೇಳ್ತಿರ್ತಾರೆ, ಸಮಯ ಸಿಕ್ಕಾಗೆಲ್ಲ ಆ ಧರ್ಮಕ್ಕೆ ಎಳ್ಳು ನೀರು ಬಿಡ್ತಿರ್ತಾರೆ. ಜಾತಿ ಪಾತಿ ಈ ದೇಶದಿಂದ ತೊಲಗಬೇಕು ಅಂತ ದೊಡ್ಡ ದೊಡ್ಡ ಭಾಷಣ ಮಾಡ್ತಿರ್ತಾರೆ. ಮೀಸಲಾತಿ ಅಂತ ಬಂದರೆ ತಾವೇ ಅದನ್ನು ಹುಟ್ಟಾಕ್ತಿರ್ತಾರೆ. ಓದೋ ಟೈಮ್ನಲ್ಲಿ ಲವ್ವು ಪವ್ವು ಅಂತ ತಿರುಗ್ತಿರ್ತಾರೆ. ಕ್ಯಾಂಪಸ್ ಸೆಲೆಕ್ಷನ್ ಆಗದೆ ಕಣ್ ಕಣ್ ಕಂಪ್ನಿಗೆ ಅಲೀತಿರ್ತಾರೆ. ಎಲ್ಲಿ ನೋಡಿದರೂ ಲವರ್ಸೇ ತುಂಬಿ ತುಳುಕ್ತಿರ್ತಾರೆ. ಕೋರ್ಟ್ನಲ್ಲೂ ಅವರದ್ದೇ ಡಿವೋರ್ಸ್ ಕೇಸ್ ನಡೀತಿರ್ತವೆ. ವರ್ಷಕ್ಕೊಮ್ಮೆ ಬಾವುಟ ಹಾರಿಸ್ಕೊಂಡು ದೇಶ ಪ್ರೇಮಿ ಅಂತ ಮೆರೀತಿರ್ತಾರೆ. ದೇಶ ಕಾಯೋ ಕೆಲಸ ಅಂತ ಅಂದರೆ ಮೂರು ಮಾರು ದೂರ ನಿಲ್ತಿರ್ತಾರೆ. ದೇವರು ದಿಂಡ್ರು ಅಂತ ಜಪ ತಪ ಮಾಡ್ತಿರ್ತಾರೆ. ಬಾಯಿಗೆ ಬಂದು ಬೈಗುಳ ಬೈಕೊಂಡು ತಿರುಗ್ತಿರ್ತಾರೆ. ಕಂಡು ಕಂಡ ದೇವರ ಗುಡಿಗೆ ಭೇಟಿ ಕೊಟ್ಟು ಪುಣ್ಯ ಕಟ್ಕೋತಿರ್ತಾರೆ. ಕಂಡು ಕಂಡು ನದಿಲಿ ಮುಳುಗಿ ಮಾಡಿರೋ ಪಾಪ ಕಳ್ಕೊತಿರ್ತಾರೆ. ಓದು ಬರಹ ಕಲಿಯದಿರೋರು ನಿಯತ್ತಾಗಿ ದುಡಿತಿರ್ತಾರೆ. ಹೈಟೆಕ್ ವಿದ್ಯಾಭ್ಯಾಸ ಮಾಡ್ಕೊಂಡಿರೋರು ಕಳ್ತನಕ್ಕೆ ಇಳಿತಿರ್ತಾರೆ. ಸಾಲ ಸೋಲ ಅಂತ ಅಂದರೆ ಜೇನುತುಪ್ಪದ ಥರ ತಿಂತಿರ್ತಾರೆ. ಕೊಟ್ಟಿದ್ದ ದುಡ್ಡು ವಾಪಸ್ ಕೇಳಿದ್ರೆ ನಖಶಿಖ ಅಂತ ಉರಿತಿರ್ತಾರೆ. ಏನು ಹೇಳೋಣ ಗುರು ನಮ್ಮ ಜನಕ್ಕೆ, ಏನು ಹೇಳಿದರು ಅಷ್ಟೇ, ವಿಧಿಗರ್ಭ ಸಂಜಾತ.